ಈ ರಾಜ್ಯದಲ್ಲಿ ಬದಲಾವಣೆ. ನಾನು ಹೇಳಿಲ್ಲ, ಯಾರೋ ಜ್ಯೋತಿಷ್ಯರು ಮೊನ್ನೆ ಬರೆದಿದ್ರು, 2024ರ ಜ್ಯೋತಿಷ್ಯ ಬರೆದವ್ರು ನೋಡಿ ಎಲ್ಲರೂ, ಒಬ್ಬರು ಬರ್ದಿಲ್ಲ, 5-6 ಜನ ಬರ್ದವ್ರು. ರಾಜಕೀಯ ಬಿರುಗಾಳಿ, ಆಡಳಿತ ಪಕ್ಷದ ಇಬ್ಬಾಗ, ಅವ್ರು ಬರ್ದಿರೋದು, ನಾನಲ್ಲ, ಅವ್ರು ಹೇಳಿರೋದು. ಆ ಥರದ ವಾತಾವರಣ ಈಗಿದೆ. ಕಾಂಗ್ರೆಸ್ಸಿನ MLAಗಳು ಹೇಳ್ತಾ ಇದ್ದಾರೆ, ಕಳೆದ 7 ತಿಂಗಳಿಂದ ಒಂದೇ ಒಂದು ಕಲ್ಲು, ಅವ್ರು ಹೇಳಿದ ಅಭಿವೃದ್ಧಿ ಕಲ್ಲು, ನಾನು ಹೇಳಿದೆ ಅಭಿವೃದ್ಧಿ ಕಲ್ಲಲ್ಲ, ಅವರು ನಮ್ಮ 7 ಕೋಟಿ ಜನಗಳ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್ ಅವರು ಅಂತ ಹೇಳಿದ್ದೀನಿ. ಅದರಿಂದ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ, ಕಾಂಗ್ರೆಸ್ಸಿನ MLAನೂ ರೊಚ್ಚಿಗೆದ್ದಿದ್ದಾರೆ. ಈ ಸರ್ಕಾರ ಇದೇಳ್ದಲ್ಲ, ಟಿಪ್ಪು ಸಂಸ್ಕೃತಿಯ ಸರ್ಕಾರ ಉಳಿಯಲ್ಲ ಇದು. ಈ ರಾಜ್ಯದಲ್ಲಿ ಬದಲಾವಣೆ. ನಾನು ಹೇಳಿಲ್ಲ, ಯಾರೋ ಜ್ಯೋತಿಷ್ಯರು ಮೊನ್ನೆ ಬರೆದಿದ್ರು, 2024ರ ಜ್ಯೋತಿಷ್ಯ ಬರೆದವ್ರು ನೋಡಿ ಎಲ್ಲರೂ, ಒಬ್ಬರು ಬರ್ದಿಲ್ಲ, 5-6 ಜನ ಬರ್ದವ್ರು. ರಾಜಕೀಯ ಬಿರುಗಾಳಿ, ಆಡಳಿತ ಪಕ್ಷದ ಇಬ್ಬಾಗ, ಅವ್ರು ಬರ್ದಿರೋದು, ನಾನಲ್ಲ, ಅವ್ರು ಹೇಳಿರೋದು. ಆ ಥರದ ವಾತಾವರಣ ಈಗಿದೆ. ಕಾಂಗ್ರೆಸ್ಸಿನ MLAಗಳು ಹೇಳ್ತಾ ಇದ್ದಾರೆ, ಕಳೆದ 7 ತಿಂಗಳಿಂದ ಒಂದೇ ಒಂದು ಕಲ್ಲು, ಅವ್ರು ಹೇಳಿದ ಅಭಿವೃದ್ಧಿ ಕಲ್ಲು, ನಾನು ಹೇಳಿದೆ ಅಭಿವೃದ್ಧಿ ಕಲ್ಲಲ್ಲ, ಅವರು ನಮ್ಮ 7 ಕೋಟಿ ಜನಗಳ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್ ಅವರು ಅಂತ ಹೇಳಿದ್ದೀನಿ. ಅದರಿಂದ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ, ಕಾಂಗ್ರೆಸ್ಸಿನ MLAನೂ ರೊಚ್ಚಿಗೆದ್ದಿದ್ದಾರೆ. ಈ ಸರ್ಕಾರ ಇದೇಳ್ದಲ್ಲ, ಟಿಪ್ಪು ಸಂಸ್ಕೃತಿಯ ಸರ್ಕಾರ ಉಳಿಯಲ್ಲ ಇದು.